ಇನ್ ಮುಂದೆ ಅಂಬಾ ವಿಲಾಸ್ ಅರಮನೆಯ ticket ನಿಮ್ಮ ಮೊಬೈಲ್ ನ whatsapp ಅಲ್ಲಿ ಸಿಗುತ್ತೆ. ಅದು ಹೇಗೆ ಅಂತ ತಿಳ್ಕೊಬೇಕಾ? ಈ ವಿಡಿಯೋನ ಸ್ಕಿಪ್ ಮಾಡ್ದೇನೆ ಕೊನೆವರೆಗ ನೋಡಿ, ಡೀಟೇಲ್ಸ್ ಗೊತ್ತಾಗುತ್ತೆ. ಪ್ರೀತಿಯ ವೀಕ್ಷಕರೇ, ನಾನ್ ನಿಮ್ಮ ಡಾಕ್ಟರ್ ಬಸವರಾಜ್ ಕೆ ಬಿ ಮತ್ತೊಮ್ಮೆ ಜ್ಞಾನದೀವಿಗೆ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಬಹುತೇಕವಾಗಿ ಪ್ರವಾಸಿಗರಿಗೆ ticket ತಗೊಳ್ಳೋದೇ ಒಂದು ದೊಡ್ಡ ತೊಂದರೆ. ticket ತಗೋಬೇಕು, ಆ ಪ್ರವಾಸ ಸ್ಥಳಗಳನ್ನ ನೋಡ್ಬೇಕು ಅಂದ್ರೆ ಕೆಲವು ಕಡೆ ಬಹಳ ಕ್ಯೂ ಇರುತ್ತೆ, ಆನ್ಲೈನ್ ಅಲ್ಲೂ ಕೂಡ ಕಷ್ಟ ಆಗುತ್ತೆ. ಅಂಥ ಸಂದರ್ಭದಲ್ಲಿ ಬಹುತೇಕವಾಗಿ ನಿಮ್ಮ ನಿಮ್ಮ ಮೊಬೈಲ್ ನ whatsapp ನಲ್ಲಿ ticket ಅನ್ನ ಖರೀದಿ ಮಾಡಿ ಆ ಒಂದು ವಿಸಿಟ್ ಪ್ಲೇಸ್ ಗಳನ್ನ ನೋಡ್ಬೋದು ಅಂದ್ರೆ ಎಷ್ಟು ಖುಷಿ ಆಗುತ್ತೆ. ಬನ್ನಿ, ಆ ವಿಚಾರನ ಇವತ್ತು ಮಾತನಾಡಕ್ ಹೋಗ್ತಾ ಇದ್ದೀನಿ. Mysore Palace ಏನಿದೆ ಅಲ್ಲಿ ಅರಮನೆಯ ticket ಅನ್ನ ತಗೊಳ್ಳೋದಕ್ಕೆ ನಿಮ್ಮ ಮೊಬೈಲ್ ನ whatsapp ಸಾಕು. ಈ ವಿಚಾರವನ್ನ ಮಾತನಾಡಕ್ ಹೋಗ್ತಾ ಇದ್ದೀನಿ, ಬನ್ನಿ ನೋಡೋಣ. ಅದಕ್ಕೂ ಮುನ್ನ ನೀವೇನಾದ್ರೂ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ಎಂಟ್ರಿ ಕೊಟ್ಟು ಸಬ್ಸ್ಕ್ರೈಬ್ ಆಗದೇನೆ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆ ಮೂಲಕ ಸಪೋರ್ಟ್ ಮಾಡ್ತಾರೆ. ಹಾಗೂ ನಾನ್ ಮಾಡ್ತಕ್ಕಂತ ಈ ರೀತಿಯ ಇನ್ಫಾರ್ಮೇಟಿವ್ ವಿಡಿಯೋಗಳು ನಿಮ್ಗೆ ತಕ್ಷಣದಲ್ಲಿ ದೊರಕಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ನ ಕ್ಲಿಕ್ ಮಾಡ್ಕೊಂಡು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನ್ ಮಾಡ್ತಕ್ಕಂತ ಎಲ್ಲ ವಿಡಿಯೋಗಳ ಅಪ್ಡೇಟ್ ನೋಟಿಫಿಕೇಶನ್ ಮೂಲಕ ನಿಮ್ ಬಂದ್ ತಲುಪುತ್ತೆ, ನೀವು ನೋಡ್ಬೋದು. ಮತ್ತೊಂದು ವಿಚಾರವನ್ನ ಈ ಸಂದರ್ಭದಲ್ಲಿ ನಿಮ್ ಜೊತೆ ಹಂಚ್ಕೊಳ್ಳೇಬೇಕು. ಅದೇನಪ್ಪಾ ಅಂತ ಹೇಳಿದ್ರೆ, ಎಷ್ಟೋ ಜನ ವ್ಯೂವರ್ಸ್ ನನ್ ವಿಡಿಯೋನ ಸಬ್ಸ್ಕ್ರೈಬ್ ಆಗದೇನೆ ನೋಡ್ತಾ ಇದ್ದೀರಾ. ಅದಕ್ಕಾಗಿ ನಾನು ಈ ಮೂಲಕ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡೋದು ಏನಪ್ಪಾ ಅಂತ ಹೇಳಿದ್ರೆ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಆ ಮೂಲಕ ನನಗೆ ಸಪೋರ್ಟ್ ಮಾಡಿ. ಜೊತೆಗೆ ನಾನ್ ಮಾಡ್ತಕ್ಕಂತ ಎಲ್ಲ ಅಪ್ಡೇಟ್ ಗಳನ್ನ ನೀವು ಪಡ್ಕೊಳ್ಳಿ. ಮಾಡ್ಕೊಳ್ತೀರಾ ಅಂತ ಅನ್ಕೊಳ್ತಾ ಇವತ್ತಿನ ವಿಡಿಯೋನ ಮುಂದುವರಿಸ್ತಾ ಇದ್ದೀನಿ, ಬನ್ನಿ ನೋಡೋಣ. ಪ್ರೀತಿಯ ವೀಕ್ಷಕರೇ, Mysore ಜಗದ್ವಿಖ್ಯಾತ Mysore ಯಾರ್ಗ್ ತಾನೇ ಗೊತ್ತಿಲ್ಲ ಹೇಳಿ. ಅದರಲ್ಲೂ ಕೂಡ ಇನ್ನು ಕೆಲವೇ ತಿಂಗಳುಗಳಲ್ಲಿ ದಸರಾ ಉತ್ಸವ ಆರಂಭ ಆಗ್ತಾ ಇದೆ. ಅದಕ್ಕಾಗಿ Mysore ಆಡಳಿತ ಮಂಡಳಿ ಅಂದ್ರೆ palace ನ ಆಡಳಿತ ಮಂಡಳಿ ಒಂದು ಹೊಸ ನಿರ್ಧಾರವನ್ನ ತೆಗೆದುಕೊಂಡು ಇದಕ್ಕೆ ಸರ್ಕಾರ ಕೈ ಜೋಡಿಸಿ ಎಲ್ಲೋ ಒಂದು ಕಡೆ ಒಂದು ಸಂಚಲನವನ್ನ ಮೂಡಿಸಿದೆ. ಏನ್ ಈ ಸಂಚಲನ ಅಂತ ಹೇಳಿದ್ರೆ, ಪ್ರವಾಸಿಗರು ಯಾರಿದ್ದಾರೋ ಅವರು ಕ್ಯೂ ನಿಂತು ticket ಅನ್ನ ತೆಗೆದುಕೊಂಡು ಈ ಅರಮನೆಯನ್ನ ನೋಡುವ ಅವಕಾಶಗಳನ್ನ ತಪ್ಪಿಸಿ ಓನ್ಲಿ ಡೈರೆಕ್ಟ್ ಆಗಿ ಬಂದು ಅರಮನೆ ನೋಡ್ಬೋದು. ಈ ತರದಲ್ಲಿ ಅವಕಾಶವನ್ನ ಮಾಡಿಕೊಟ್ಟಿದೆ. ಹೇಗಪ್ಪಾ ಅಂತ ಹೇಳಿದ್ರೆ, ಈ ticket ಖರೀದಿ ಏನಿದೆ ಇದನ್ನ whatsapp ನಲ್ಲಿ ತೆಗೆದುಕೊಳ್ಳುವಂತೆ ಮಾಡಿದೆ. ಅದ್ ಹೇಗೆ whatsapp ನಲ್ಲಿ ತೆಗೆದುಕೊಳ್ಳೋದು, ಆ ವಿಚಾರವನ್ನ ನಾನು ಡೀಟೇಲ್ಸ್ ಹೇಳ್ತೀನಿ, ಬನ್ನಿ. ಪ್ರೀತಿಯ ವೀಕ್ಷಕರೇ, ರಾಜ್ಯ ಸರ್ಕಾರದ ವಿದ್ಯುನ್ಮಾನ ನಾಗರಿಕ ಸೇವಾ ವಿತರಣಾ ನಿರ್ದೇಶನಾಲಯವು ಮೊಬೈಲ್ ಒನ್ ಯೋಜನೆಯ ಮೂಲಕ whatsapp ticketing ತಂತ್ರಾಂಶವನ್ನ ಅಭಿವೃದ್ಧಿಪಡಿಸಿದೆ. ಈ ತಂತ್ರಾಂಶದಿಂದ ಪ್ರವಾಸಿಗರು ಅತ್ಯಂತ ವೇಗವಾಗಿ ಮತ್ತು ಸುಲಭವಾಗಿ ticket ಅನ್ನ ತೆಗೆದುಕೊಂಡು ಮೈಸೂರಿನ ಅರಮನೆಯನ್ನ ನೋಡ್ಬೋದು. ಇದು ವಿಶ್ವದಾದ್ಯಂತ Mysore Palace ಅನ್ನ ನೋಡಲು ಇಚ್ಛೆ ಪಡ್ತಕ್ಕಂಥ ಬಹುತೇಕರಿಗೆ ಉಪಯೋಗ ಆಗ್ತಕ್ಕಂತ ಒಂದು ತಂತ್ರಾಂಶ ಆಗಿದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾವು ನೆನ್ಕೋಬಹುದು. ಅಂದ್ರೆ ಯಾರು ಪ್ರವಾಸಿಗರಿದ್ದಾರೋ ಇವರು ಅಲ್ಲಿ ಕ್ಯೂ ನಿಂತು ticket ತೆಗೆದುಕೊಂಡು ಅಯ್ಯೋ ಅಯ್ಯೋ ಅಬ್ಬಬ್ಬ ಅಂತ ಹೋಗುವ ಬದಲು whatsapp ನಿಂದ ticket ಅನ್ನ ತೆಗೆದುಕೊಂಡು ಡೈರೆಕ್ಟ್ ಆಗಿ ಅಲ್ಲಿ ಶೋ ಮಾಡಿ ಅರಮನೆಯನ್ನ ನೋಡ್ಬೋದು. ಇದು ಪ್ರವಾಸಿಗರ ಸಮಯವನ್ನು ಕೂಡ ಉಳಿತಾಯ ಮಾಡುತ್ತೆ, ಜೊತೆಗೆ ಗೊಂದಲವನ್ನು ಕೂಡ ಹೋಗ್ಲಾಡ್ಸುತ್ತೆ. ಇದು ರಾಜ್ಯ ಸರ್ಕಾರ ಮಾಡಿರ್ತಕ್ಕಂಥ ಒಂದು ಬೆಸ್ಟ್ ವೇ ಅಂತ ನಮ್ಮೆಲ್ಲರಿಗೂ ಕೂಡ ಅನ್ನಿಸ್ತಾ ಇದೆ. ಈ ವ್ಯವಸ್ಥೆ ಆಲ್ರೆಡಿ ಚಾಲ್ತಿಯಲ್ಲಿದೆ ಅಂತಕ್ಕಂಥದ್ದನ್ನ ಅರಮನೆ ಆಡಳಿತ ಮಂಡಳಿಯ ಉಪನಿರ್ದೇಶಕರಾದಂತ ಟಿ ಎಸ್ ಸುಬ್ರಹ್ಮಣ್ಯ ಅವರು ತಿಳಿಸ್ಕೊಟ್ಟಿದ್ದಾರೆ. ಆಲ್ರೆಡಿ ನಾವು whatsapp ಅಲ್ಲಿ ticket ಅನ್ನ ತಗೊಳ್ಬೋದಾ ಅಂತ ನೀವೇನಾದ್ರೂ ಕೇಳೋದಿದ್ರೆ ಎಸ್, ಹೇಗೆ ಅಂತಕ್ಕಂಥದ್ದನ್ನ ನಾನು ಈಗ ಹೇಳ್ತಾ ಇದ್ದೀನಿ, ನೋಡೋಣ ಬನ್ನಿ. ನೀವು ನಿಮ್ಮ ಮೊಬೈಲ್ ನ whatsapp ಇಂದ triple eight four one six double zero double eight ಗೆ ಹಾಯ್ ಅಂತ ಟೈಪ್ ಮಾಡಿ ಕಳ್ಸ್ಕೊಟ್ರೆ ಮುಂದಿನ ಕಮ್ಯುನಿಕೇಶನ್ ಎಲ್ಲ ಮುಗ್ದು ನಿಮ್ಗೆ whatsapp ನಲ್ಲಿ ticket ದೊರಕುತ್ತೆ. ನೀವು ಆಯಾಸ ಇಲ್ಲದೆ ಅರಮನೆಯನ್ನ ಆರಾಮಾಗಿ ನೋಡ್ಬೋದು. ಇದಲ್ಲದೆ ಮತ್ತೊಂದು ವೇನಲ್ಲಿ ನೀವು ticket ಅನ್ನ ಪರ್ಚೇಸ್ ಮಾಡ್ಬೋದು. ಅದು ಅರಮನೆ ಮಂಡಳಿಯ ಜಾಲತಾಣದಲ್ಲಿ. ನೀವು H T T P S colon double hash Mysore palace dot Karnataka dot G O V dot in ಅಲ್ಲಿ ಲಾಗಿನ್ ಆಗುವ ಮೂಲಕ ನೀವು ಅಲ್ಲಿ ಒಂದು ಮೊಬೈಲ್ ಸ್ಕ್ಯಾನ್ ಮಾಡತಕ್ಕಂತ ಒಂದು ಕ್ಯೂ ಆರ್ ಕೋಡ್ ಗೊತ್ತಾಗುತ್ತೆ. ಆ ಕ್ಯೂ ಆರ್ ಕೋಡ್ ನ ನೀವು ಸ್ಕ್ಯಾನ್ ಮಾಡೋ ಮೂಲಕ ticket ಅನ್ನ ಪಡ್ಕೋಬಹುದು. ಇದು ಮತ್ತೊಂದು ವ್ಯವಸ್ಥೆ. ಹೀಗೆ ಅತ್ಯಂತ ಸುಲಭವಾಗಿ ನೀವು ಆನ್ಲೈನ್ ಮತ್ತೆ whatsapp ನಲ್ಲಿ ticket ಅನ್ನ ಪಡ್ಕೊಂಡು ಸಾಂಸ್ಕೃತಿಕ ನಗರಿಯನ್ನ ಸುತ್ತಾಡೋದಕ್ಕೆ ಬಹಳ ಈಸಿಯ ವೇ ಸರ್ಕಾರದಿಂದ ದೊರಕಿದೆ ಅಂತಕ್ಕಂಥದ್ದನ್ನ ಈ ಮೂಲಕ ನಿಮ್ಗೆ ತಿಳಿಸ್ಕೊಟ್ಟಿದ್ದೇನೆ. ಈ ವ್ಯವಸ್ಥೆ ಆಗಸ್ಟ್ ಹದಿನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಚಾಲ್ತಿಯಲ್ಲಿದೆ. ನಿಮ್ಗೆ ಆಲ್ರೆಡಿ ticket ಸಿಗ್ತಾ ಇದೆ. ಹಾಗಾದ್ರೆ ಮತ್ತೆ ತಡ, ಪ್ರವಾಸಿಗರು whatsapp ಅಲ್ಲಿ ticket ಅನ್ನ ಪಡ್ಕೊಂಡು ಆರಾಮಾಗಿ Mysore Palace ನೋಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಬರ್ಬೋದು ಅಂತಕ್ಕಂಥದ್ದನ್ನ ಈ ಮೂಲಕ ತಿಳಿಸ್ಕೊಡ್ತಾ ಇದ್ದೀನಿ. ಈ ವ್ಯವಸ್ಥೆ ನಿಮ್ಗೆ ಏನ್ ಅನಿಸ್ತು ಅಂತಕ್ಕಂಥದ್ದನ್ನ ತಪ್ಪದೇನೆ ಕಾಮೆಂಟ್ ಮಾಡಿ ಹೇಳಿ. ಜೊತೆಗೆ ಈ ಒಂದು ವ್ಯವಸ್ಥೆ ಪ್ರತಿಯೊಬ್ಬರಿಗೂ ಗೊತ್ತಾಗ್ಬೇಕಾಗತ್ತೆ, ಆ ದಿಸೆಯಿಂದಾಗಿ ತಪ್ಪದೆ ಶೇರ್ ಮಾಡಿ. ಹಾಗೂ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಒಂದು ಲೈಕ್ ಮಾಡೋ ಮೂಲಕ ನನ್ಗೆ ಸಪೋರ್ಟ್ ಮಾಡಿ. ಇನ್ನೂ ಕೂಡ ಹೆಚ್ಚು ಹೆಚ್ಚು ಈ ತರದ ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ನಾನು ಮಾಡ್ಲಿಕ್ಕೆ ಪ್ರೇರಣೆ ದೊರಕುತ್ತೆ. ಮಾಡ್ಕೊಳ್ತೀರಂತ ಅನ್ಕೊಳ್ತಾ ಮತ್ತೊಂದು ಈ ರೀತಿಯಾದ ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you one and all, love you all.